ಅದು ಮಲೆಯ ಮಹದೇಶ್ವರ ಸ್ವಾಮಿ ಬೆಟ್ಟದ ಅರಣ್ಯ ಪ್ರದೇಶ. ಅರಣ್ಯ ಇಲಾಖೆಯ ಗಾರ್ಡ್ ಅಲ್ಲಿ ಗಸ್ತು ತಿರುಗ್ತಿದ್ರು. ಆ ಸಮಯ ಬೆಳಗ್ಗೆ ಹತ್ತು ಮೂವತ್ತು. ಹನೂರು ತಾಲೂಕಿನ ಶೂಗ್ಯಾಂ ಅರಣ್ಯ ಪ್ರದೇಶದ ಸ್ಥಳವದು. ಇಲ್ಲಿ ಒಂದು ಹುಲಿ ಸತ್ತು ಮಲಗಿತ್ತು. ಅದನ್ನು ಕಂಡ ಅರಣ್ಯ ಇಲಾಖೆಯ ಗಾರ್ಡ್ ಗಾಬರಿಯಾದರು. ಸ್ವಲ್ಪ ಮುಂದೆ ಬಂದರು. ಸುತ್ತಮುತ್ತ ಇನ್ನೂ ನಾಲ್ಕು ಹುಲಿಗಳು ಸತ್ತು ಮಲಗಿರುವ ದೃಶ್ಯ ಅವರ ಕಣ್ಣಿಗೆ ಬಿತ್ತು. ಒಂದು ತಾಯಿ ಹುಲಿ, ಇದರ ಜೊತೆ ನಾಲ್ಕು ಅದರ ಮರಿಗಳು ಎರಡು ಮೂರು ದಿನಗಳ ಹಿಂದೆನೇ ಸಾವನ್ನಪ್ಪಿರೋ ಸ್ಥಿತಿಲಿದ್ದುದನ್ನು ನೋಡಿ ಕೂಡಲೇ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತಾರೆ. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದರು. ಪ್ರಾಥಮಿಕ ತನಿಖೆ ಚುರುಕಾಗಿ ನಡೀತು. ಕೇಂದ್ರ ಸರ್ಕಾರಕ್ಕೆ ವಿಷಯ ತಿಳಿದು ತಪ್ಪಿತಸ್ಥರನ್ನ ಶಿಕ್ಷಿಸಬೇಕೆಂಬ ಸೂಚನೆಯನ್ವಯ ರಾಜ್ಯ ಸರ್ಕಾರ ಆ ಹುಲಿಗಳನ್ನು ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿ ತನಿಖೆ ಪ್ರಾರಂಭಿಸಿದಾಗಲೇ ತಿಳಿದದ್ದು ಈ ಮನ ಕಲಕುವ ನೈಜ ಘಟನೆ. ಅಷ್ಟಕ್ಕೂ ಇಲ್ಲಿ ನಡೆದಿದ್ದೇನು ಗೊತ್ತಾ? ಆ ಹುಲಿಗಳನ್ನು ಕೊಂದಾತ ಯಾರು? ಇದಕ್ಕೆ ಕಾರಣವೇನು ಯೋಚಿಸ್ತಿದ್ದೀರಾ? ಇಲ್ಲಿ ಕೇಳಿ. ಆತ ಹುಣಸೂರು ತಾಲೂಕಿನ ಕಳ್ಳಂಬೆದೊಡ್ಡಿ ಗ್ರಾಮದ ಶಿವಣ್ಣ. ಈತ ತನ್ನ ಹಸುವನ್ನು ಮಹದೇಶ್ವರ ಬೆಟ್ಟದ ಶೂಗ್ಯಾಂ ಕಾಡಿನ ಸ್ಥಳಕ್ಕೆ ಮೇಲು ಬಿಟ್ಟು ಊರಿಗೆ ತೆರಳಿದ್ದ. ಹಸುವಿನ ಬಳಿ ಯಾರು ಇಲ್ಲದನ್ನ ಗಮನಿಸಿದ ಹುಲಿ ಹಸುವಿನ ಮೇಲೆ ದಾಳಿ ನಡೆಸಿತ್ತು. ಅರ್ಧಂಬರ್ಧ ಹಸುವಿನ ದೇಹವನ್ನು ತಿಂದು ಜನ ಬಂದ ಕಾರಣದಿಂದಲೋ ಅಥವಾ ತನ್ನ ಮರಿಗಳನ್ನು ಕರೆತರಲೋ ಹುಲಿ ಆ ಸ್ಥಳದಿಂದ ಪಲಾಯನ ಮಾಡಿತ್ತು. ತನ್ನ ಹಸು ಸತ್ತು ಬಿದ್ದಿದ್ದನ್ನ ಕಂಡು ಕೋಪಗೊಂಡ ಶಿವಣ್ಣ ಮತ್ತು ಇನ್ನಿತರರು ಆ ಹಸುವಿನ ದೇಹಕ್ಕೆ ವಿಷವನ್ನ ಸಿಂಪಡಿಸಿದ್ದಾರೆ. ಅದು ಹುಲಿಯ ಸರಹದ್ದಿನ ಸ್ಥಳವಲ್ವೇ? ಆಹಾರ ಹುಡುಕಿ ತಿನ್ನೋದು, ತನ್ನ ಮರಿಗಳಿಗೆ ಉಣಿಸೋದು ಹುಲಿಯ ಕರ್ತವ್ಯವೂ ಕೂಡ ಅಲ್ವೇ? ಇಲ್ಲಿ ಹುಲಿಯದ್ದೇನು ತಪ್ಪು? ಆ ತಾಯಿ ಹುಲಿ ಮೂರು ಹೆಣ್ಣು ಹುಲಿ ಮರಿ, ಒಂದು ಗಂಡು ಹುಲಿ ಮರಿಯನ್ನ ತನ್ನೊಟ್ಟಿಗೆ ಕರ್ಕೊಂಡು ಬಂದಿದೆ. ಈಗಾಗಲೇ ತಾನು ಬೇಟೆಯಾಡಿದ್ದ ಹಸುವಿನ ದೇಹವನ್ನು ಆ ಹುಲಿಗಳಿಗೆ ತೋರಿಸಿದ್ದೇ ತಡ, ಆ ಮರಿಗಳು ಆ ದೇಹವನ್ನು ಕಿತ್ತು ಕಿತ್ತು ತಿನ್ನಲಿಕ್ಕೆ ಪ್ರಾರಂಭಿಸಿದಾವೆ. ಅಲ್ಲಿ ಏನಾಯ್ತೋ, ಹೇಗಾಯ್ತೋ, ಎಷ್ಟು ನೋವನ್ನು ಅನುಭವಿಸಿದ್ವೋ, ಇನ್ನೆಷ್ಟು ಒದ್ದಾಡಿದ್ವೋ, ಹಸು ಸತ್ತು ಬಿದ್ದಿದ್ದ ಸ್ಥಳದ ಆಸುಪಾಸಿನಲ್ಲೇ ತಾಯಿ ಹುಲಿ ಮತ್ತು ಮರಿ ಹುಲಿಗಳು ಸತ್ತು ಮಲಗಿದ್ದಾವೆ. ಈ ಘಟನೆ ನಡೆದು ಈಗಾಗಲೇ ಮೂರ್ನಾಲ್ಕು ದಿನಗಳೇ ಕಳೆದಿವೆ. ಗಾರ್ಡ್ ಗಸ್ತು ತಿರುಗುವಾಗ ಈ ಹೃದಯ ವಿದ್ರಾಹಕ ಘಟನೆ ಈ ಮೊದಲೇ ತಿಳಿಸಿದಾಗೆ ಬೆಳಕಿಗೆ ಬಂದಿದೆ. ನಮ್ಮ ಮಲೆಯ ಮಹದೇಶ್ವರ ಸ್ವಾಮಿಯ ವಾಹನವೇ ಹುಲಿ ಅಲ್ವೇ? ಅಂತಹ ಪೂಜನೀಯ ಹುಲಿಯನ್ನ ಕೊಂದಿರೋ ಘಟನೆ ಎಲ್ಲರನ್ನ ಮಮ್ಮಲ ಮರಗುವಂತೆ ಮಾಡಿಬಿಟ್ಟಿದೆ. ಇನ್ನೊಂದು ವಿಷಯವೇನು ಗೊತ್ತಾ? ಆ ತಾಯಿ ಹುಲಿಗೆ ಹತ್ತು ವರ್ಷ ವಯಸ್ಸಾದರೆ ಉಳಿದ ಹುಲಿ ಮರಿಗಳಿಗೆ ಕೇವಲ ಎಂಟರಿಂದ ಹತ್ತು ತಿಂಗಳಷ್ಟೆ.
ಅರಣ್ಯ ಇಲಾಖೆಯ ಡಿ ಸಿ ಎಫ್ ಚಕ್ರಪಾಣಿ ಇದರ ಬಗ್ಗೆ ಮಾತನಾಡಿ, ಇಲ್ಲಿ ಹುಲಿಯ ತಪ್ಪೇನಿಲ್ಲ, ಅದರ ಸರಹದ್ದಿನ ಜಾಗದಲ್ಲಿ ಅದು ಸ್ವಭಾವತಃ ತನ್ನ ಆಹಾರವನ್ನು ದಕ್ಕಿಸಿಕೊಂಡಿದೆ. ಅರಣ್ಯ ಪ್ರದೇಶಕ್ಕೆ ಜಾನುವಾರುಗಳನ್ನು ಮೇಯಲು ಇಲ್ಲಿನ ಜನ ಬಿಟ್ಬಿಡ್ತಾರೆ, ಹಾಗೆಯೇ ಇಲ್ಲಿಯೂ ಕೂಡ ಆಗಿದೆ. ಹಸುವನ್ನ ಮೇಯಲು ಬಿಟ್ಟಿದ್ದಾರೆ, ಆಗ ಹುಲಿ ದಾಳಿ ನಡೆಸಿದೆ. ಶಿವಣ್ಣ ಎಂಬಾತ ಸಿಟ್ಟಿನಿಂದಲೋ ಹತಾಶೆಯಿಂದಲೋ ಹುಲಿಯನ್ನ ಕೊಲ್ಲಲು ಸತ್ತ ಹಸುವಿಗೆ ವಿಷ ಹಾಕಿರುವುದಾಗಿ ಮೇಲ್ನೋಟಕ್ಕೆ ಕಾಣ್ತಿದೆ. ತನಿಖೆ ಬಳಿಕ ಪೂರ್ಣ ವಿಷಯ ತಿಳಿಯುತ್ತೆ ಎಂದು ತಿಳಿಸಿದರು. ಇನ್ನು ಚಾಮರಾಜನಗರದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಹೀರಾಲಾಲ್ ಮಾತನಾಡಿ, ಸತ್ತ ಹಸುವಿನ ದೇಹಕ್ಕೆ ವಿಷವಿತ್ತು ಒಂದು ತಾಯಿ ಹುಲಿ ಹಾಗೂ ನಾಲ್ಕು ಮರಿ ಹುಲಿಗಳನ್ನು ಕೊಂದಿದ್ದಾರೆ. ಹಸುವಿನ ದೇಹದ ಮೇಲೆ ವಿಷವಿರುವ ಕಾರಣ ಐದು ಹುಲಿಗಳನ್ನು ಹಾಗೂ ಹಸುವನ್ನು ವೈದ್ಯಕೀಯ ತಪಾಸಣೆಗೆ ಒಳಪಡಿಸಲಾಗಿದೆ. ಹದಿನಾಲ್ಕು ದಿನದೊಳಗೆ ಇದರ ಸಂಪೂರ್ಣ ವರದಿ ನಮ್ಮ ಕೈ ಸೇರುತ್ತೆ. ಈಗಾಗಲೇ ಕಳ್ಳಿಂಬೆದೊಡ್ಡಿ ಗ್ರಾಮದ ಶಿವಣ್ಣ ಮತ್ತು ಇತರ ಆರು ಜನ ಗ್ರಾಮಸ್ಥರನ್ನ ವಶಕ್ಕೆ ತೆಗೆದುಕೊಂಡು ತನಿಖೆ ಪ್ರಾರಂಭಿಸಿದ್ದೀವಿ. ಶಿವಣ್ಣ ನಮಗ ವಿಷಯ ತಿಳಿದು ತಲೆಮರೆಸಿಕೊಂಡಿರುವುದಾಗಿ ಆತನ ಹುಡುಕಾಟದಲ್ಲೂ ಕೂಡ ನಾವು ತೊಡಗಿರುವುದಾಗಿ ತಿಳಿಸಿದರು. ಅದೇನೇ ಇರಲಿ, ಮೂಕ ಪ್ರಾಣಿ ಹಸುವನ್ನ ಮೇಲು ಕಾಡಿಗೆ ಬಿಟ್ಟವರು ಈ ಜನರೇ, ಅದನ್ನು ಒಂಟಿಯಾಗಿ ಬಿಟ್ಟು ಬಂದವರು ಇವರೇ. ಆ ಹುಲಿ ತನ್ನ ಆಹಾರ ಹುಡುಕಿಕೊಂಡ ಕಾರಣಕ್ಕೆ ಆ ಎಂಟರಿಂದ ಹತ್ತು ತಿಂಗಳ ಹಸು ಕಂದಮ್ಮ ಹುಲಿಗಳ ಜೀವ ತೆಗೆದವರು ಇದೇ ಜನಗಳೇ. ಒಂದಂತೂ ಸತ್ಯ, ಮನುಷ್ಯ ಪ್ರಾಣಿಗಳಿಗೆ ಕೇಡಬಗೆದ್ರೆ ಪ್ರಾಣಿಗಳು ಮನುಷ್ಯನಿಗೆ ಕೆಡ್ಡವನ್ನೇ ತೋಡಬಹುದು. ಎಚ್ಚರ. ಸಿಗೋಣ ಮತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.